ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ಶೀಕರಣಿ ಮತ್ತು ಚಪಾತಿ ಮಾಡ್ತಾ ಇದ್ದೀನಿ. ಮಾವಿನ ಹಣ್ಣಿನ ಶೀಕರಣೆ ಇದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ನಾನು ಒಂದು 10 ಮಾವಿನ ಹಣ್ಣು ತೊಗೊಂಡಿದ್ದೀನಿ, ನೀರೊಳಗೆ ಹಾಕಿಟ್ಕೊಂಡಿದ್ದೀನಿ ಎಲ್ಲ ಹಣ್ಣು. ಆಮೇಲೆ ನೋಡಿ, ನೆಕ್ಸ್ಟು ನಾನು ಹಣ್ಣೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಡ್ತೀನಿ. ಮಾವಿನ ಹಣ್ಣನ್ನು ತೊಳ್ಕೊಂಡು ನೋಡಿ, ಮೇಲ್ಗಡೆ ತುಂಬಿದೆ ನೋಡಿ ಕಪ್ಪುದು, ಅದನ್ನೆಲ್ಲ ತೆಗೆದುಬಿಟ್ಟು ಒಂದೊಂದಾಗಿ ನಾನು ಕಟ್ ಮಾಡ್ಕೊತಾ ಬರ್ತೀನಿ. ಯಾಕಂತಂದರೆ ಈ ರೀತಿಯಾಗಿ ನಾವು ಮೊದಲು ಎಲ್ಲ ಪೀಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಕಟ್ ಮಾಡಿಕೊಂಡು ನಾವು ಹಣ್ಣಿನಲ್ಲಿ ನಾವು ಹಿಂಡ್ಕೊತಾ ಬಂದರೆ ಬೇಗನೆ ಆಗೋಗುತ್ತೆ. ಇಲ್ಲಾಂದರೆ ಇದು ಸ್ವಲ್ಪ ಆಗೋದು ತುಂಬಾ ಲೇಟ್ ಆಗುತ್ತೆ ಮಾಡ್ಕೊಳ್ಬೇಕಾದ್ರೆ. ನೋಡಿ, ಈ ರೀತಿಯಾಗಿ ನಾನು ಮಾಡಿಕೊಂಡು ನೋಡಿ ಪೀಸ್ ಮಾಡ್ಕೊಳ್ತೀನಿ. ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ ಹೇಗೆ ಮಾಡೋದು ಅಂತಂದರೆ ಹಣ್ಣನ್ನೆಲ್ಲ ಹಿಂಡಬೇಕಾಗುತ್ತೆ ಕೈಯಲ್ಲೇ. ಒಬ್ಬೊಬ್ಬರು ಹಾಗೂ ಮಾಡ್ತಾರೆ, ಹೀಗೂ ಮಾಡ್ತಾರೆ. ನಾನು ಸ್ವಲ್ಪ ಈ ಥರ ಕಟ್ ಮಾಡ್ಕೊಂಡು ಆದಮೇಲೆ ಆಮೇಲೆ ಸ್ವಲ್ಪ ನಾನು ಕೈಯಲ್ಲೇ ಹಿಂಡ್ಕೊಂಡ್ಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಈಗ ಹೆಂಗೂ ಮಾವಿನ ಹಣ್ಣಿನ ಸೀಸನ್ ಬಂದಿದೆ ಅಲ್ವಾ, ಈ ಥರ ಗೊತ್ತಿಲ್ಲದವರು ಈ ಥರ ಚಪಾತಿಗೆ ಈ ಥರ ಮಾವಿನ ಹಣ್ಣು ಶೀಕರಣೆ ಮಾಡಿಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬ ಕಡೆ ಗೊತ್ತಿರಲ್ಲ ಈ ಥರ ಮಾವಿನ ಹಣ್ಣು ಶೀಕರಣೆ ಅಂದರೆ ಏನು ಅಂತ ಅಂದ್ಕೊಳ್ತಾರೆ. ಈ ಥರ ಚೆನ್ನಾಗಿರುತ್ತೆ. ಈ ಥರ ಚಪಾತಿ ಜೊತೆ ಇದನ್ನು ಹಚ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಈ ಮಾವಿನ ಹಣ್ಣು ಸೀಸನ್ ಬಂದರೆ ಈ ಥರ ನಾವು ಮಾಡ್ಕೊಳ್ತೀವಿ ಚಪಾತಿ ಜೊತೆ, ತುಂಬಾ ರುಚಿಯಾಗಿರುತ್ತೆ. ಇವಾಗ ನೋಡಿ, ನಾನು ಹಣ್ಣಿನೆಲ್ಲ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇನ್ನೂ ಸ್ವಲ್ಪ ಹಣ್ಣೆಲ್ಲ ನಾನು ಹಿಂಡ್ಕೊಂಡ್ಬಿಡ್ತೀನಿ. ಇವಾಗ ನೋಡಿ, ನಾನು 10 ಮಾವಿನ ಹಣ್ಣಿಗೆ ನೋಡಿ ಬೆಲ್ಲ ತೋರಿಸ್ತಾ ಇದ್ದೀರಲ್ಲ, ಇದು ನಾನು 1 kg ಬೆಲ್ಲ ತೊಗೊಂಡು ಈ ರೀತಿಯಾಗಿ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ, ಅಂದರೆ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಬಿಸಿ ಮಾಡ್ಕೊಳ್ಬೇಕು. ನೋಡಿ, ನಾನು ಇದನ್ನು ಯಾಕೆ ಒಂದು ಪಾತ್ರೆಗೆ ಹಾಕಿ ಬಿಸಿ ಮಾಡ್ಕೊಳ್ತೀನಿ ಅಂತಂದರೆ, ನಾವು ಹಾಗೆ ಮಾವಿನ ಹಣ್ಣೊಳಗೆ ಹಾಕ್ಬಿಟ್ರೆ ಇವೆಲ್ಲ ಬೆಲ್ಲದೆಲ್ಲ ಚೂರು ಉಳ್ಕೊಳ್ಳುತ್ತಲ್ಲ. ಇದಕ್ಕೆ ನೋಡಿ ಸ್ವಲ್ಪ ನಾವು ಕಾಫಿ ಟೀ ಕುಡ್ತೀವಲ್ಲ, ಆ ಗ್ಲಾಸಲ್ಲಿ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಂಡ್ಬಿಡ್ತೀನಿ. ನೀರು ಹಾಕ್ಕೊಂಡು ಬಿಸಿ ಮಾಡ್ಕೊಂಡ್ಬಿಡ್ತೀನಿ. ನಾವು ಫಸ್ಟ್ ಮೊದಲೇ ಈ ಕೆಲಸ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ನಾವು ಎಲ್ಲ ಮಾಡ್ಕೊಳ್ಳೋ ತನಕ, ಹಣ್ಣೆಲ್ಲ ಹಿಂಡ್ಕೊಳ್ಳೋ ತನಕ ಇದು ಬಿಸಿ ಇದ್ದಿದ್ದೆಲ್ಲ ತಣ್ಣಗಾಗುತ್ತಲ್ಲ, ಅದಕ್ಕೋಸ್ಕರ ನಾವು ಮೊದಲೇ ಈ ರೀತಿಯಾಗಿ ಬೆಲ್ಲನ ನಾವು ಕರಗಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಬೆಲ್ಲ ಕರಗಿದೆ. ಇದನ್ನು ಪೂರ್ತಿ ತಣ್ಣಗಾಗೋಕೆ ಬಿಟ್ಬಿಡ್ತೀನಿ ಇವಾಗ. ನೋಡಿ, ಈಗ ಪೂರ್ತಿ ತಣ್ಣಗಾಗಿದೆಯಲ್ಲ. ನಂತರ ನೋಡಿ, ಈಗ ತಣ್ಣಗಾದ ನಂತರ ನಾನು ಮಾವಿನ ಹಣ್ಣೆಲ್ಲ ಹಿಂಡ್ಕೊಂಡಿದ್ದೆ ನೋಡಿ ಆವಾಗಲೇ. ಮೊದಲಿಗೆ ನಾನು ಬೆಲ್ಲನ ಈ ಥರ ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಾವು ಶೀಕರಣಿ ಮಾಡೋದು ಬೇಕಾದ್ರೆ ಒಳಗೆ ಹಾಕ್ತೀವಿ ನೋಡಿ, ಅದು ಒಂದು ಸ್ವಲ್ಪನೂ ಚೂರು ಉಳಿಯೋದಿಲ್ಲ. ನೋಡಿ, ನಾನು ಎಲ್ಲ ಹಣ್ಣನ್ನು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಆಮೇಲೆ ಕೆಲವು ಹಣ್ಣೆಲ್ಲ ಹಿಂಡ್ಕೊಂಡಿದ್ದೀನಿ ಕೈಯಲ್ಲೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ. ಇವಾಗ ಇದಕ್ಕೆ ನಾನು ಬೆಲ್ಲನ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಲ್ಲ. ಇವಾಗ ನೆಕ್ಸ್ಟು ನಾನು ಇದಕ್ಕೆ ಒಂದು 5 ರಿಂದ 6 ಪಚ್ಚಬಾಳೆಹಣ್ಣು ಅಂತ ಹೇಳ್ತಾರೆ ನೋಡಿ, ಪಚ್ಚಬಾಳೆಹಣ್ಣು ರೌಂಡ್ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಇದಕ್ಕೆ ಪಚ್ಚಬಾಳೆಹಣ್ಣು ಹಾಕ್ಕೊಳ್ಳೋದಿಲ್ಲ.
ಹಾಗೆ ಮಾಡ್ತಾರೆ ಮಾವಿನ ಹಣ್ಣು ಹಾಕ್ಕೊಂಡು. ಈ ರೀತಿಯಾಗಿ ನಾವು ಎರಡು ಹಾಕೇ ಮಾಡಿರ್ತೀವಿ ಶೀಕರಣೆನ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಇವಾಗ ನಾನು ಬೆಲ್ಲನ ಕರಗಿಸ್ಕೊಂಡಿದ್ದನ್ನ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿ ಈ ರೀತಿಯಾಗಿ ಅದು ಬೆಲ್ಲ ಎಲ್ಲ ಕರಗಿಸ್ಕೊಂಡಿದ್ದೆ, ಇದನ್ನ ಹಾಕ್ಕೊಳ್ತಾ ಬರ್ತೀನಿ. ಇದು ಬೆಲ್ಲದ ಪಾಕ ನೋಡಿ, ಆವಾಗಲೇ ನಾನು ಹಾಕ್ಕೊಂಡಿದ್ನಲ್ಲ, ಕರಗಿಸಿಟ್ಟಿದ್ನಲ್ಲ, ತಣ್ಣಗಾಗಿದೆ, ಪೂರ್ತಿ ಹಾಕ್ಕೊಂಡ್ಬಿಡ್ತೀನಿ. ನೋಡಿ ಅದು 1 kg ಬೆಲ್ಲ ಇದು ಪೂರ್ತಿಯಾಗಿ ಇಟ್ಕೊಳ್ಳುತ್ತೆ. ಇದಕ್ಕೆ ನಾನು 10 ಮಾವಿನ ಹಣ್ಣು ತೊಗೊಂಡಿದ್ನಲ್ಲ, ಹಾಗೆ ಒಂದು 5-6 ಬಾಳೆಹಣ್ಣು ತೊಗೊಂಡಿದ್ದೆ. ನೋಡಿ ತುಂಬ ಬೇಗನೆ ಆಗೋಗುತ್ತೆ. ಸಿಂಪಲ್ಲಾಗಿ ನಾವು ಈ ಥರ ಚಪಾತಿ ಜೊತೆಗೆ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೋಡಿ ಯಾವ ಥರ ಆಗಿದೆ ಅಂತ ಮಾವಿನ ಹಣ್ಣಿನ ಶೀಕರಣಿ. ಲಾಸ್ಟಿಗೆ ನೋಡಿ ಇದಕ್ಕೆ ನಾನು ಒಂದು 3ರಿಂದ 4 ಏಲಕ್ಕಿನ ಪೌಡ್ರ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡ್ಬಿಡ್ತೀನಿ. ಈ ಏಲಕ್ಕಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಘಮ ಘಮ ಅಂತ ಅನ್ನುತ್ತೆ. ನೋಡಿ ಇದಂತೂ ರೆಡಿಯಾಗಿದೆ ಇವಾಗ ಮಾವಿನ ಹಣ್ಣಿನ ಶೀಕರಣಿ. ಇದಕ್ಕೊಂದಷ್ಟೇ ನಾನು ಒಂದು 5-6 ಬಾಳೆಹಣ್ಣು ಹಾಕಿಟ್ಕೊಂಡಿದ್ದೀನಿ. ಇದು ನೋಡಿ ರೆಡಿಯಾಗಿದೆ. ನೋಡಿ ನಾನು ಆಗಲೇ ಇದಕ್ಕೆ ಚಪಾತಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೆ, ಇದು ನೆಂದಿದೆ. ಇವಾಗ ನಾವು ಚಪಾತಿ ಮಾಡ್ಕೊಳ್ಳೋಣ ಬನ್ನಿ. ಈಗೆಲ್ಲ ನಾನು ಚಪಾತಿ ಉಂಡೆ ಮಾಡಿಕೊಂಡು ಲಟ್ಟಿಸಿಟ್ಕೊಂಡಿದ್ದೆ ಮೊದಲಿಕ್ಕೇ. ಈ ರೀತಿಯಾಗಿ ನಾನು ಇವಾಗ ನೋಡಿ ತೆವಿನೂ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ತೆವಿ ಕಾದಿದೆ, ಒಂದೊಂದೇ ಚಪಾತಿ ಹಾಕ್ಕೊಂಡು ಬಿಡೋಣ. ಈ ಥರ ನಾವು ಬಿಸಿ ಬಿಸಿ ಚಪಾತಿ ಶೀಕರಣೆ ತುಂಬ ರುಚಿಯಾಗಿರುತ್ತೆ. ಇವಾಗ ನೋಡಿ ಕಾದಿದೆ, ನಾನು ಇವಾಗ ಎಣ್ಣೆ ಹಾಕ್ಕೊಳ್ತಾ ಬರ್ತೀನಿ. ಈಗ ಎಣ್ಣೆ ಹಾಕ್ಕೊಂಡು ಒಂದೊಂದೇ ನೋಡಿ ಎಲ್ಲ ಕಡೆ ನಾನು ಎಣ್ಣೆನ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡು ಬಿಡ್ತೀನಿ ಎಲ್ಲ ಕಡೆ ಚಪಾತಿಗೆ. ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಊರಲ್ಲಿ ಇದು ಚಪಾತಿ ಶೀಕರಣೆ ಅಂತ ಅಂದರೆ ಗೊತ್ತಿರೋದಿಲ್ಲ, ಇದೇನಿದು ಅಂತ ತಿಳ್ಕೊತಾರೆ. ಒಂದ್ಸಲಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಚಪಾತಿ ಜೊತೆ ತಿಂದಾದಮೇಲೆ ಹಾಗೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದಾಗ ನೀವು ಒಂದೊಂದು ಗ್ಲಾಸು ಕುಡ್ಕೊಳ್ಬೋದು. ತುಂಬಾ ದೇಹಕ್ಕೆ ತಂಪು ಆಗುತ್ತೆ. ಈಗ ಹೆಂಗೂ ತುಂಬಾ ಬಿಸಿಲಿದೆ ಅಲ್ವಾ, ನೀವು ಚಪಾತಿ ಜೊತೆ ಹಚ್ಕೊಂಡು ತಿಂದಾದಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಕೋಲ್ಡ್ ಮಾಡಿಕೊಂಡು ಕುಡ್ಕೊಳ್ಬೋದು ಒಂದೊಂದು ಗ್ಲಾಸು. ಇದು ಒಂದಿನ ನೀವು ಮಾಡಿಕೊಂಡ್ರೆ 2-3 ದಿನ ನೀವು ಇಟ್ಕೊಂಡು ಕುಡಿಬೋದು ಫ್ರಿಜ್ಜಲ್ಲಿ ಇಟ್ಕೊಂಡು. ಇವಾಗೆಲ್ಲ ಚಪಾತಿ ಆಗಿದೆ ನೋಡಿ, ನಾನೀಗ ಸರ್ವ್ ಮಾಡ್ಕೊಂಡು ತೋರಿಸ್ತೀನಿ. ನೋಡ್ಬೋದು ನಾನೀಗ 2 ಚಪಾತಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಗೆ ಒಂದು ಬೌಲ್ ಇಟ್ಕೊಳ್ತೀನಿ. ಈಗ ನಾವು ಮೊದಲಿಗೆ ಶೀಕರ್ಣಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ನೋಡಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಶೀಕರ್ಣಿ ಅಂತೂ, ತುಂಬಾ ರುಚಿಯಾಗಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಹೊಸ ರೆಸಿಪಿ ನಿಮಗೆ ಗೊತ್ತಿಲ್ಲ ಅಂತಂದರೆ ಈ ಥರ ನೀವು ಚಪಾತಿ ಜೊತೆಗೆ ಮಾಡ್ಕೊಳ್ಬೋದು. ಗೊತ್ತಿರೋರಿಗೆಲ್ಲ ಗೊತ್ತಿರುತ್ತೆ, ಆದರೆ ಕೆಲವ್ರಿಗೆ ಗೊತ್ತಿರೋದಿಲ್ಲವಲ್ಲ, ಅದಕ್ಕೆ ಇವತ್ತು ನಾನು ಚಪಾತಿ ಶೀಕರಣೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಚಪಾತಿ ಮತ್ತು ಮಾವಿನ ಹಣ್ಣಿನ ಶೀಕರಣೆ. ಈ ವಿಡಿಯೋ ಇಷ್ಟ ಆಯ್ತಂದರೆ ಫ್ರೆಂಡ್ಸ್, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾ ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬಂದು ತಲುಪುತ್ತೆ.
Okay friends, thank you for the watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. Okay, bye bye.